ಯಾರು ಹುಡ್ಯಾರ ರೀ? ದುಂಡಪ್ಪನ ಬರ್ತಾರನ ನೋಡ್ರಿ, ದುಂಡನ ಬರ್ತಾರತ್ ನೋಡ್ರಿ.
ಎಪ್ಪತ್ತೆಂಬತ್ತು ಕಿಲೋಮೀಟರ್ ಆತು.
ಎಂಬತ್ತು ಕಿಲೋಮೀಟರ್ ಅಣ್ಣ ಶಿವ ಅಣ್ಣ ಅದ ರೀ, ಅನ್ನಾರಿ ಅಂತ್ರಿ. ನಿಮ್ಮೂರದ್ದು ಎಷ್ಟು ಕಿಲೋಮೀಟರ್ ಆಯ್ತ್ರಣ್ಣ?
ಗಾಡಿ ಹಿಡಿದೈತಿ ನೋಡ್ರಿ.
ಹಾಂ ರೀ, ನಿಮ್ಮ ನಿಮ್ಮ ಹಂಗಾರಿ ಈ ಕಡೆ ರೀ ರಾಮದೂರ್ ಗಾಡಿ ಮಾಲಕರ ಅದಾರ ರೀ. ನಮಸ್ಕಾರ ಅಣ್ಣ ರೀ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರ. ಹುಡುಗಿ ವಿಷಯ ಏನಪ್ಪ ಅಂದ್ರೆ ಇವತ್ತು ಶಾರದಾಳ ಕನಕ್ ಬಂದೀನಿ ನೋಡ್ರಿ. ಯಾವ ಟ್ರ್ಯಾಕ್ಟರ್ ಬಂದಾವು, ಏನೇನು ಬಂದಾವು ಎಲ್ಲ ಈ ವಿಡಿಯೋದಾಗ ತೋರಿಸಿ ನೋಡ್ರಿ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ ಸ್ಟಾರ್ಟ್ ಮಾಡ್ರಿ. ನೋಡ್ರಿ, ಮೊದಲಿಗೆ ಫೈಟರ್ ಅದ ಬಂದೈತಿ ನೋಡ್ರಿ. ಶಾರದಾಳ ಕನಕ್ ಬಂತ್ರಿ, ಅನ್ನಗಳದಾರ್ರಿ. ನಮಸ್ಕಾರ ಅಣ್ಣ ರೀ.
ನಮಸ್ಕಾರ ನಮಸ್ಕಾರ.
ಅಂತ್ರಿ ಅಣ್ಣ, ಎಷ್ಟು ಕಿಲೋಮೀಟ್ರ್ ಆಯ್ತು ರೀ?
ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟರ್ ಆತು.
ಎಂಬತ್ತು ಕಿಲೋಮೀಟ್ರ್ ಐತ್ರಿ. ಅಂತ್ರಿ ಎಷ್ಟು ರಾತ್ರಿ ಬಂದಿರಿ
ರಾತ್ರಿ ಬಂದು ಗಾಡಿ
ನೋಡ್ರಿ. ಅನ್ನಗಳು ರಾತ್ರಿ ಬಂದಾರತ್ರಿ. ಇನ್ನು ಇನ್ನೊಂದು ಅರ್ಧ ತಾಸಾಗ್ರಿ ಕಾಟ ಅಂತೇಳಿ ಹೋತಾವ್ರಿ. ಕಾಟ ಆಗಿರಿ ಸ್ಟಾರ್ಟ್ ಆಗಿ ಬಿಡ್ತಾವ್ರಿ. ರೋಡ್ ಅದು ಎಲ್ಲ ತೋರಿಸ್ತೇನ್ರಿ, ಎಲ್ಲಿ ಆಡ್ಸಾರ್ದಾರ್ರಿ ಏನ್ರಿ ನೋಡ್ರಿ. ಹಂಗೆ ಎರಡನೇ ಟ್ರ್ಯಾಕ್ಟರ್ ಡೌಳೇಶ್ವರ ಡಾನ್ ಐತಿ ನೋಡ್ರಿ. ಅಣ್ಣ ಶಿವ ಅಣ್ಣ ಅದಾರಿ, ಅನ್ನಾರಿ ಅಂತ್ರಿ. ಎಷ್ಟು ಕಿಲೋಮೀಟ್ರ್ ಐತ್ರ ನಿಮ್ಮ ಊರು ಹೇಳಿದ್ರಿ?
ನಮಗೆ ಎಪ್ಪತ್ತು ಕಿಲೋಮೀಟರ್.
ಎಪ್ಪತ್ತು ಕಿಲೋಮೀಟ್ರ್ ಐತ್ರಿ ಅಣ್ಣ ರೀ. ನೀವು ರಾತ್ರಿ ಬಂದಿರ ರೀ. ಅನ್ನಗಳು ಸಗಟ್ ರಾತ್ರಿ ಬಂದಾರ ನೋಡ್ರಿ. ಅನ್ನಗಳು ಸಗಟ ಎಪ್ಪತ್ತು ಕಿಲೋಮೀಟ್ರ್ ಆತ್ರಿ. ಇನ್ನೊಂದು ಅರ್ಧ ತಾಸಿಗೆ ಆ ತಾಸಾಗನ ಕಾಟ ಅಂತೇಳಿ ಸಿಗ್ತೀವಿ ಡೈರೆಕ್ಟ್ ರೀ. ಕಾಟದು ಆಗಿ ಸ್ಟಾರ್ಟ್ ಮಾಡ್ತಾರನ್ರಿ. ರೋಡ್ ಡಾಂಬರ್ ರೋಡ್ ಐತ್ರಿ. ಒಟ್ಟು ಆಡ್ಸರೇನ ಅಂತ್ರಿ. ಹ್ಞೂ, ಡೌಳೇಶ್ವರ ಡಾನ್ ರೀ. ಹಂಗೆ ಈ ಕಡ್ರಿ ಬಿಲ್ಕುಲ್ ಸುನಾಮಿ ಐತಿ ತೋರ್ಸನ್ರಿ. ಏನು ಮಾಡೋದ್ರಿ, ಅಲ್ಲಿ ಕರ್ನಾದಾಗ ಏನೋ ಆವಾಜ್ ಬರ್ಲಾತ್ರಿ, ಕಾಪಿರೈಟ್ ಬೀಳತ್ರಿ. ನಮಗೆ ಇದೊಂದು ಪ್ರಾಬ್ಲಮ್ ಐತಿ ನೋಡ್ರಿ ಯೂಟ್ಯೂಬರ್ಗಳಿಗೆ ರೀ. ಎಲ್ಲಿ ಹೋತ್ ನೋಡ್ರಿ ಅಲ್ಲಿ ನುಸ್ತಾ ಇದೇ ಪ್ರಾಬ್ಲಮ್ ಐತ್ರಿ. ಅನ್ನಗಳಿಗೆಲ್ಲ ಮಾತಾಡ್ಸ್ರಿ, ಎಷ್ಟು ಕಿಲೋಮೀಟ್ರ್ ಆಯ್ತದ ಕೇಳ್ರಿ. ಎಪ್ಪತ್ತೈದರಿಂದ ಎಂಬತ್ತು ಕಿಲೋಮೀಟ್ರ್ ಆಯ್ತತ್ ಹೇಳ್ಯಾರ ಅನ್ನಗಳು ರೀ. ಕ್ರೀ ಏನು ಮಾಡೋದ್ರಿ, ವಾಯ್ಸ್ ತೆಗ್ದೀನಿ ರೀ, ಯಾಕಂದ್ರೆ ಸ್ಟ್ರೈಕ್ ಬೀಳ್ತಾವ್ರಿ ಯೂಟ್ಯೂಬ್ದಾಗ ರೀ, ಕಾಪಿರೈಟ್ ಆತ್ರಿ. ಅಲ್ಲಿ ಕರ್ನಾದಾಗ ಸಾಂಗ್ ಹಚ್ಚಿರಿ, ಅದನ್ನ ಕಡೆ ಲಕ್ಷ್ಯ ಕೊಟ್ಟಿಲ್ಲ ನಾ ರೀ. ಮತ್ತೇನು ರೀ, ಬಿಲ್ಕುಂದಿ ಸುನಾಮಿ ಕಡೆ ಬಂದೇನಿ ರೀ, ವಾಯ್ಸ್ ಓವರ್ ಮಾಡ್ತೇನೆ ರೀ. ಇವರೆಲ್ಲ ಅನ್ನಗಳು ಮಸ್ತ್ ಕಾಮಿಡಿ ಎಲ್ಲ ಮಾತಾಡ್ತೀನಿ ರೀ. ಏನು ಮಾಡೋದ್ರಿ, ಈ ರೀತಿ ಐತ್ರಿ.
ನೋಡ್ರಿ. ಅಂದ್ರೆ ಹೆಂಗ ಏನೇನ್ರಿ ನಿಮ್ ಊರ್ ಹಿಡ್ದು ಎಷ್ಟು ಕಿಲೋಮೀಟರ್ ಐತ್ರಿ?
ನಮ್ಮೂರಿಂದ ಒಂದು ಅರವತ್ತೆಂಟು ಎಪ್ಪತ್ತು ಕಿಲೋಮೀಟ್ರ್.
ಅರವತ್ತೆಂಟು ಎಪ್ಪತ್ತು ಕಿಲೋಮೀಟರ್ ಆಗಿದ್ರಣ್ಣ. ನೀವು ನೈಟ್ ಬಂದಿರಣ್ಣ?
ನಿನ್ನೆ
ಅನ್ನ ಉಳ್ಸಗಡ್ ನೈಟ್ ಬಂದಾರ ನೋಡ್ರಿ. ಇನ್ನೊಂದು ಅರ್ಧ ಅರ್ಧ ತಾಸು ರೀ ಕಾಟ ಆಗಿ ಆಡ್ಸೋದು ಐತೆ ರೀ. ಇನ್ನೇನ ನಾವು ನಿನ್ ನಿಮ್ ಸಂಗಟರ್ಲ
ನೀವು ಎಷ್ಟು ಗಂಟೆಗೆ ಬಂದಿರಿ?
ಅಡಿ
ಅಂದ್ರ ಗಾಡಿಲಿ ಹಚ್ಚಿರಿ.
ಗಾಡಿ ಅಲ್ಲಿ ಐತ್ರಿ ಸರಿ.
ಅಲ್ಲಿ ಐತೇನ್ರಿ? ಹಾಂ.
ಎಲ್ಲ ಹುಡುಗರ ತಿಂಡಿಲೇ ಬಂದಾವು.
ಎಲ್ಲ ಹುಡುಗರು ನೋಡಾಕ ಬಂದಾರ ನೋಡ್ರಿ. ಒಂದ ತಂದಿರಣ್ಣ, ಎರಡು ತಂದಿರಿ?
ಒಂದತ್ತು.
ಒಂದ್ ಐತ್ರಿ. ಯಾರು ಹುಡ್ಯಾರ ಅದಾರಿ?
ದುಂಡಪ್ಪ.
ದುಂಡಮ್ಮನ ಬರ್ತಾರಣ್ಣ ನೋಡ್ರಿ, ದುಂಡಮ್ಮನ ಬರ್ತಾರತ್ ನೋಡ್ರಿ. ಈಗ ಇಷ್ಟ ಇಲ್ಲಿ ಟ್ರ್ಯಾಕ್ಟರ್ಗಳು ಕುಡಿಯಾವ್ರಿ. ಇನ್ನ ನಾ ಎರಡ್ ಮೂರು ಟ್ರ್ಯಾಕ್ಟರ್ಗಳು ಹೊರಗದಾವ್ರಿ. ಅಲ್ಲಿ ಹೋಗಿ ಡೈರೆಕ್ಟ್ ತೋರ್ಸನ್ರಿ. ಹಂಗ ಟೋಚನ್ ಎಲ್ಲಿ ಎರಡ್ ಸಾವಿರ ಅದಾರಿ, ಎಲ್ಲಿ ಸ್ಟೇಜ್ ಬಡದಾರಿ, ಯಾವ ರೋಡ್ ಐತ್ರಿ ಎಲ್ಲಾ ತೋರ್ಸನ್ರಿ ವಿಡಿಯೋದಾಗ್ರಿ. ಇಲ್ಲಿ ಇಲ್ಲೇ ಇಲ್ಲೇ ಏನ್ ಮಾಡ್ತೇನ್ರಿ, ಡೈರೆಕ್ಟ್ ಮುಂದೆ ಹೋಗಿ ತೋರ್ಸನ್ರಿ. ಫೈನಲಿ ಎಲ್ಲಿ ಆಟಸ್ತಾರ ನೋಡ್ರಿ, ಅಲ್ಲಿ ಬಂದಿವಿ ನೋಡ್ರಿ. ಇದೈತಿ ನೋಡ್ರಿ ಗ್ರೌಂಡ, ಡಾಂಬರ್ ರೋಡ್ ಐತಿ ನೋಡ್ರಿ. ಇದು ಬಡ್ದಾರಿ ಈ ಸೈಡ್ ರೀ, ಈ ಸೈಡ್ ರೀ. ಇದೈತ್ರಿ ಗ್ರೌಂಡ. ಅಲ್ಲಿ ಟ್ರ್ಯಾಕ್ಟರ್ ಒಂದ್ ಸ್ವಲ್ಪ ಎಲ್ಲ ಚೆಕ್ ಅದು ಮಾಡಾರದಾರಿ. ಈ ರೀತಿ ಐತಿ ನೋಡ್ರಿ ಶಾರದಾಳ್ ಕನ ರೀ. ಸ್ಟೇಜ್ ಎಲ್ಲ ಫುಲ್ ಅನಾಹುತ್ಲೆ ಬಡ್ದಾರ ನೋಡ್ರಿ ಒಟ್ಟ ರೀ. ಈ ನೋಡ್ರಿ, ಇದೆಲ್ಲ ಹಿಂಗೆಲ್ಲ ಐತ್ರಿ. ರೋಡ್ ಇಲ್ಲಿ ಐತ್ರಿ. ಹಂಗ ಎಲ್ಲ ಅನ್ನಗಳು ಬಂದಾರ ನೋಡ್ರಿ. ಅನ್ನಗಳ ಮೂಡಲಿಗ್ದದ ಗಾಡಿ ತಗೊಂಡ್ ಬಂದಾರಿ. ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮೂರದ ಎಷ್ಟು ಕಿಲೋಮೀಟರ್ ಐತ್ರಣ್ಣ?
ಒಂದು ಎಂಬತ್ತು ಕಿಲೋಮೀಟ್ರ್ ಆಗತ್ತಲ್ಲ.
ಎಂಬತ್ತು ಕಿಲೋಮೀಟರ್ ಐತ್ರಿ ಅಣ್ಣ. ಒಟ್ಟು ನೀವು ನೈಟ್ ಬಂದಿರಣ್ಣ.
ಬಂದೀವ್ರಣ್ಣ.
ಅನ್ನ ಉಳ್ಸಗಟ್ರಿ ನೈಟ್ ತೊಗೊಂಬಂದಾರ ನೋಡ್ರಿ ಗಾಡಿ ರೀ. ಇನ್ನ ಇನ್ನೊಂದು ಅರ್ಧ ತಾಸ್ದಾಗ ಆಡ್ತಾರಿ. ಹಂಗ ಈ ಕಡೆ ಸುದೀಪನ ಬಂದಾರ ನೋಡ್ರಿ. ನಮಸ್ಕಾರ ಅಣ್ಣ ರೀ.
ನಮಸ್ಕಾರ.
ಅಂದ್ರೆ ಅಣ್ಣ ಹಿಂದೆ ಯಾವ ಗಾಡಿ ಹೊಡ್ಯಾರದ ರೀ?
ಒಂದು ಮೂರು ಗಾಡಿ ಹಿಡಿದೈತಿ ನೋಡ್ರಿ.
ಹಾ ರೀ. ನಿಮ್ಮ ನಿಮ್ಮ ಬಿದ್ದುಲ್ ಹೆಂಗೆ ಹೆಂಗೆ ಮಾಡವ್ರಿ?
ನಮ್ಮ ನಮ್ಮ ಇದ್ದ ಗಾಡಿ ಮಾಲಕರ ಮಾಲಕರ ಹತ್ತಾರ.
ಹಾ ರೀ.
ನಾವ್ ಇಲ್ಲಿ ಹತ್ತಾರ.
ಹಾ ರೀ. ಒಟ್ಟು ತಿಂಡಿಲಿ ಹೊಡ್ರಿ ಅಂದ್ರಿ.
ಒಟ್ಟ ಹೊಡಿ ತಿಂಡಿ.
ಹಂಗಾರಿ ಈ ಕಡೆ ರೀ ರಾಮದೂರ್ ಗಾಡಿ ಮಾಲಕರ ಅದಾರಿ. ನಮಸ್ಕಾರ ಅಣ್ಣ ರೀ.
ನಮಸ್ಕಾರ ರೀ.
ನಿಮ್ಮ ಊರು ಎಷ್ಟು ಕಿಲೋಮೀಟರ್ ಆಯ್ತಾರಣ್ಣ?
ನಾವು ಮೂರಿಂದ ಒಂದು ಐವತ್ತು ಆಗತ್ರಿ.
ಐವತ್ತು ಕಿಲೋಮೀಟರ್ ಐತ್ರಣ್ಣ. ಒಟ್ಟು ಜಾನ್ ಡಿಯರ್ ಬ್ರ್ಯಾಂಡ್ ರೀಡ್ ಮಾಡ್ಕೊಂಡ್ ಬಂದಿರಿ. ಒಟ್ಟು ಎಲ್ಲ ತೊಗೊಂಬಂದಾರಿ, ಎಲ್ಲ ಅನ್ನಗಳು ತೊಗೊಂಬಂದಾರಿ. ಹಂಗ ಈ ಕಡೆ ಎಲ್ಲ ಅನ್ನಗಳು ಹೊಸ ಕಡೆ ಬಂದಾರಿ. ಅನ್ನಗಳ ಥರ್ಮಂಡಿ ರೇಸಿಗೆ ಹೋತಾರತ್ರಿ.
ನೋಡಕ್ ಬಂದಿವ್ರಿ ನಾವು.
ಕರೆ ಇಲ್ಲಿ ಬಂದ್ ಬಿಟ್ಟಾರ ನೋಡಿ ಒಟ್ಟು ಟ್ರ್ಯಾಕ್ಟರ್ ರೇಸ್ ನೋಡಾಕ್ರಿ.
ನಾ ಇದನ್ನು ಇದನ್ನು ತಕೊಂಡ್ ಬಂದಿಲ್ರಿ, ಅದ ಹಂಗ ಬಂದಾರ್ರಿ.
ನೋಡ್ರಿ, ಈ ರೀತಿ ಗ್ರೌಂಡ್ ಐತ್ರಿ, ಅಲ್ಲೇ ಸ್ಟೇಜ್ ಐತ್ರಿ. ಇನ್ನೊಂದ್ ಅರ್ಧ ತಾಸ್ದಾಗ ಸ್ಟಾರ್ಟ್ ಆಗತ್ರಿ ಇಲ್ಲಿ.
ಸ್ಟೇಜ್ ಮ್ಯಾಗ ಬಂದಿನಿ ನೋಡ್ರಿ. ಇದೈತಿ ನೋಡ್ರಿ, ಬ್ಯಾನರ್ ಮಾಡ್ಸ್ಯಾರ ನೋಡ್ರಿ, ಬ್ಯಾನರ್ ಹಾಕಿ ಬಿಟ್ಟಾರ ನೋಡ್ರಿ. ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆ ತಾಲೂಕಿನ ಶಾರದಾಳ ಗ್ರಾಮದಲ್ಲಿ ಐವತ್ತೈದು ಎಚ್ ಪಿ ನಾಲ್ಕೂವರೆ ಟನ್ ಟ್ರ್ಯಾಕ್ಟರ್ ಜಗ್ಗುವ ಸ್ಪರ್ಧೆ ನೋಡ್ರಿ. ಹಂಗ ಪ್ರಥಮ ಬಹುಮಾನ ಮೂವತ್ತು ಸಾವಿರ ಐತಿ ನೋಡ್ರಿ. ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ಐತ್ರಿ. ತೃತೀಯ ಬಹುಮಾನ ಹದಿನೈದು ಸಾವಿರ ಐತ್ರಿ. ಚತುರ್ಥ ಹತ್ತು ಸಾವಿರ ಐತಿ ನೋಡ್ರಿ. ಒಟ್ರಿ ಸ್ವಾಗತ ಕೋರೋರು ಶಾರದಾಳ ಗ್ರಾಮಸ್ಥರು ಹಾಗೂ ಗುರು ಹಿರಿಯರು. ಹಂಗರಿ ಪ್ರವೇಶ ಫೀ ಏನೈತಿ ನೋಡ್ರಿ, ಎರಡು ಸಾವಿರದ ಒಂದು ರೂಪಾಯಿ ಐತಿ ನೋಡ್ರಿ. ಇನ್ನು ಹಂಗ ಈ ಕಡ್ರಿ ಜಾನ್ ಡಿಯರ, ಸ್ವರಾಜ ಎಲ್ಲ ಬ್ಯಾನರ್ದಾಗ ಇವ ಎರಡು ಟ್ರ್ಯಾಕ್ಟರ್ ಇರ್ತಾವ ನೋಡ್ರಿ. ಇನ್ನೊಂದೇನ್ರಿ, ಇದು ಏನು ಬ್ಯಾನರ್ ಐತಿ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಸೈಡ್ದಾಗ ಟ್ರ್ಯಾಕ್ಟರ್ಗಳು ಹಾಕಬೇಕಂತ ಅನ್ಸೈತ್ರಿ. ಮತ್ತೇನಿಲ್ರಿ, ಇಷ್ಟ್ರಿ. ಎಲ್ಲ ಈ ರೀತಿ ಎಲ್ಲ ರೆಡಿ ಆಗೈತಿ ನೋಡ್ರಿ. ಅನ್ನ ಉಳ್ದು ಕರೆಕ್ಟ್ ಐತಿ ನೋಡ್ರಿ. ಯಾಕಂದ್ರೆ ನಮ್ಮ ಸೈಡ್ ಎಲ್ಲ ಟ್ರ್ಯಾಕ್ಟರ್ಗಳು ಹಾಕ್ರೆ ಸುಮ್ಮನೆ ನಮ್ಮ ಟ್ರ್ಯಾಕ್ಟರ್ ಹಾಕಿಲ್ಲ, ನಾ ಆ ಟ್ರ್ಯಾಕ್ಟರ್ ಹಾಕಿಲ್ಲ ಅಂತೇಳಿ ಇದಾಗೋ ಸಲುವಿಂದ ಸುಮ್ಮ ಆ ಕಡೆ ಹೊರಗಿನ ಹಾಕಿಬಿಟ್ಟಾರು. ಅನ್ನ ಉಳ್ಸಕಟ್ಟ ತಲೆ ಓಡಿಸ್ಯಾರು, ಮಸ್ತ್ ಅಂತ ಹೇಳ್ಬೋದು. ಈ ರೀತಿ ಇಲ್ಲೆಲ್ಲ ಕಣ ಐತಿ ನೋಡ್ರಿ, ಈ ರೀತಿ ಐತಿ. ರಾತ್ರಿ ಆಡಿಸ್ಬೇಕಂತ ಎಲ್ಲ ಫೋಕಸ್ ಹಾಕಿರಿ, ಆದ್ರ ಟ್ರ್ಯಾಕ್ಟರ್ ಕೂಡದ ಕಾರಣಕ್ಕೆ ಅದಕ್ಕೆ ಇವತ್ತು ಬೆಳಿಗ್ಗೆ ಆಡ್ಸಾರ್ದ ನೋಡ್ರಿ. ಅಲ್ಲಿ ಹಿಂಕಾಳೆ ಸಾಲೆ ತುಸ್ಕೊಂಬಂದು ಅಲ್ಲಿ ಇಲ್ಲಿ ಟ್ರ್ಯಾಕ್ಟರ್ ಬಂದವ್ರಿ. ಇನ್ನು ಯಾವ ಟ್ರಾ ಇನ್ನು ಡೈರೆಕ್ಟ್ ಕಾಟಾಕ್ ಹೋಗಿ ನಿಮಗೆಲ್ಲ ಭೇಟಿ ಆತೀವಿ ರೀ. ಎಲ್ಲರೂ ವಿಡಿಯೋ ಇವತ್ತಿನ ಕನ್ನಡ ಎಲ್ಲ ವಿಡಿಯೋ ನೆಟ್ವರ್ಕ್ ಇದ್ರೆ ಲೈವ್ ಬರ್ತೇನೆ ರೀ. ಇಲ್ಲಿ ಕಡೆ ಎಲ್ಲ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ ರೀ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಡೈರೆಕ್ಟ್ ಹೋಗಿರಿ ಕಾಟಾಕ್ ಸಿಗ್ತೇನೆ ರೀ.